ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಗುರುಭವನದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಗುಂಡ್ಲುಪೇಟೆ ಸಂಗಮ ಪ್ರತಿಷ್ಠಾನ ಆಲಹಳ್ಳಿ ಹಾಗೂ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘ ಹಾಗೂ ಸಂಕಲ್ಪ ಶಿಕ್ಷಕರ ವೇದಿಕೆ ಗುಂಡ್ಲುಪೇಟೆ ವತಿಯಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಸಿಂಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಉದ್ಘಾಟಿಸಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣದಿಂದ ಮಾತ್ರ ಮಕ್ಕಳು ತಮ್ಮ ಉಜ್ವಲವಾದ ಭವಿಷ್ಯ ರೂಪಿಸಿಕೊಳ್ಳಲು ಸಾಧ್ಯ. ಇದನ್ನು ಮನಗಂಡು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಶಿಕ್ಷಣದ ಕಡೆ ಹೆಚ್ಚಿನ ಆಸಕ್ತಿ ಹೊಂದಿರಬೇಕು. ಅದೇ ರೀತಿ ಶಿಕ್ಷಣದೊಂದಿಗೆ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಯಲ್ಲೂ ಭಾಗವಹಿಸಿ ತಾಲೂಕು, ಜಿಲ್ಲಾ, ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ಪ್ರಸಕ್ತ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ ಶಾಲಾ ಮಕ್ಕಳನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪ್ರೇರಣಾತ್ಮಕ ನುಡಿಯನ್ನು ಆಧ್ಯಾತ್ಮಿಕ ಚಿಂತಕರಾದ ಶಂಕರ್ ದೇವನೂರು ಅವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಣ ಇಲಾಖೆಯ ಚಾಮರಾಜನಗರ ಉಪನಿರ್ದೇಶಕರಾದ ರಾಮಚಂದ್ರ ರಾಜೇ ಅರಸ್, ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜಶೇಖರ್ ಸೇರಿದಂತೆ ಅಮ್ಮ ರಾಮಚಂದ್ರ, ಅಂತಾರಾಷ್ಟ್ರೀಯ ಜನಪದ ಗಾಯಕರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಾಧ್ಯಮ ಮಿತ್ರರು ಈಗಾಗಲೇ ಮಾತಾಡ್ತಾರೆ. ಬಹುಶಃ ನಿಮಗೆ ನಾನು ಇದು ಇವತ್ತು ಎರಡನೇ ಬಾರಿ ಶಂಕರ್ ದೇವನವ್ರ ಜೊತೆ ವೇದಿಕೆಯನ್ನು ಹಂಚ್ಕೋತಿದ್ದೀನಿ. ಖಂಡಿತವಾಗ್ಲೂ ಅವ್ರು ನಿಮಗೆ ಪರೀಕ್ಷೆನ ಹೆಂಗೆ ಎದುರಿಸ್ಬೇಕು, ಯಾವ ಥರ ಅಂತ. ಯಾಕಂದ್ರೆ ಅವರು ಇಡೀ ರಾಜ್ಯಾದ್ಯಂತ ಅಲ್ಲದೆ ನಮ್ಮ ಈ ಭಾಗದಲ್ಲಿ ಭಾರಿ ಹೆಸರುವಾಸಿಯಾಗಿವರು. ಅವ್ರ ಜೊತೆಗೆ ಇವತ್ತೇನು ಅಮ್ಮ ರಾಮಚಂದ್ರ ಅವರು ಕೂಡ ಅವರ ಹಾಡುಗಳ ಮುಖಾಂತರ ಅವರ ಜೀವನದ ಒಂದು ಏನ್ ನಡ್ಕೊಂಡ್ ಬಂದಿದ್ದಾರೆ, ಯಾವ ಥರ ಅವ್ರ ಜೀವನನ ಅನ್ನು ರೂಪಿಸ್ಕೊಂಡಿದ್ದಾರೆ ಅನ್ನೋದನ್ನ ನಿಮಗೆ ಹೇಳಿದ್ದಾರೆ. ನಾನು ವಿಶೇಷವಾಗಿ ನಮ್ಮ ಕ್ಷೇತ್ರದ ಹುಡುಗರಿಗೆ, ವಿದ್ಯಾರ್ಥಿಗಳಿಗೆ ನನ್ನ ಒಂದು ಆ, ಉದ್ದೇಶ ಏನು ಅಂದ್ರೆ, ನಿಮ್ ಶಿಕ್ಷಣ ಭಾರಿ ಪ್ರಾಮುಖ್ಯತೆ ಪಡ್ಕೋತಾ ಇದೆ ಇವತ್ತು. ಯಾಕಂದ್ರೆ ಇವತ್ತು ಮುಂಚೆ ಒಂದು ಕಾಲ ಇತ್ತು, ನಾವು ನಮ್ಮ ಹತ್ರ ಜಮೀನಿದೆ, ಐದು ಎಕರೆ ಇದೆ, ಆರು ಎಕರೆ ಇದೆ, ಮೂರು ಎಕರೆ ಇದ್ರೂ ಪರವಾಗಿಲ್ಲ, ಏನೋ ಒಂದು ಬೆಳೆದು ಜೀವನ ಮಾಡ್ತೀವಿ ಅಂತ. ಆದ್ರೆ ಇವತ್ತು ಪರಿಸ್ಥಿತಿ ಆಗಿಲ್ಲ. ಇವತ್ತು ಎಲ್ಲದಕ್ಕೂ ನಮ್ಗೆ ಶಿಕ್ಷಣ ಭಾರಿ ಮುಖ್ಯ. ಯಾಕಂದ್ರೆ ಇವತ್ತು ಯಾಕೆ ವಿಚಾರ ಹೇಳ್ತಿದ್ದೀನಿ ಅಂದ್ರೆ, ಕ- ಈಗ ಕಳೆದ ಒಂದು ಮೂರು ತಿಂಗಳಿಂದ ಒಂದು ಕಳೆದ ಸರ್ಕಾರ ಒಂದು ಆದೇಶ ಮಾಡಿದೆ, ಆನ್ಲೈನ್ ಮುಖಾಂತರ ಹಾಕಿದ್ರೆ ಮಾತ್ರ ಅರ್ಜಿಗಳನ್ನ ಸ್ವೀಕಾರ ಮಾಡಬೇಕು ಅಂತ ಕಂದಾಯ ಇಲಾಖೆ. ಯಾವ ವಿಚಾರಕ್ಕೆ ಅಂದ್ರೆ, ಅದು ದುರಸ್ತು ಪತ್ರ ಕೊಡಕ್ಕೆ ಅಥವಾ ಹಕ್ಕು ಪತ್ರ ಏನು ಜಮೀನ ಹಿಂದಿನ ಕಾಲದಲ್ಲಿ ಕ- ಕ- ಅನುಭವಿಸ್ಕೊಂಡ್ ಬಂದಿರ್ತಾರೆ ರೈತರು, ಅವ್ರಿಗೆ ಸರ್ಕಾರದಿಂದ ಕೊಟ್ಟಿರೋಂಥ ಜಮೀನ ಇವತ್ತು ಅದಕ್ಕೆ ಅವ್ರಿಗೆ ಓನರ್ಶಿಪ್ ಕೊಡ್ಲಿಕ್ಕೆ ಇವತ್ತು ಅದನ್ನ ನಾವು ಆನ್ಲೈನ್ ಮುಖಾಂತರನೇ ಅರ್ಜಿ ಹಾಕ್ಬೇಕು ಅಂತ. ಹಿಂದೆ ಏನಾಗ್ತಿತ್ತು, ವಿ ಎ ಆರ್ ಐ ಮುಖಾಂತರ ಅದನ್ನ ಅಪ್ರೂವ್ ಮಾಡಿದ್ರೆ ತಹಸೀಲ್ದಾರ್ ಅವರು ಯಾವುದೇ ಸಮಸ್ಯೆಗಳಿದ್ದಾರೆ ಅಪ್ರೂವ್ ಮಾಡ್ಕೊಡೋರು. ಆದ್ರೆ ಇವತ್ತು ಆ ಭೂಮಿ ಅನ್ನೋ ಒಂದು ಆ್ಯಪ್ ಮುಖಾಂತರ ಅದನ್ನ ನಾವು ಅಪ್ಲೋಡ್ ಮಾಡಿ ಕಂಪ್ಯೂಟ್ರಲ್ಲಿ ಅದನ್ನ ತಗೋಬೇಕು. ಅದು ತಗೋಬೇಕು ಅಂದಾಗ ಖಂಡಿತವಾಗ್ಲೂ ಶಿಕ್ಷಣ ಭಾರಿ ಇಂಪಾರ್ಟೆಂಟ್. ಯಾಕಂದ್ರೆ ಇವತ್ತು ನಿಮ್ಮ ತಂದೆ ತಾಯಿ ಇರ್ಬೋದು ಅಥವಾ ನಿಮ್ಮ ಹಿರಿಯರಾಗಿರ್ಬೋದು, ಅಜ್ಜಿ ತಾತಂದ್ರು ಇರ್ಬೋದು, ಅವ್ರಿಗೆ ಶಿಕ್ಷಣ ಸರಿಯಾಗಿ ಸಿಗದೆ ಇರೋದ್ರಿಂದ ಅವ್ರಿಗೆ ಅರ್ಥ ಆಗಲ್ಲ ಏನಿದು ಅಂತ. ಆದ್ರೆ ಇವತ್ತು ನೀವೆಲ್ಲ ಶಿಕ್ಷಕರಾದ್ರೆ ಖಂಡಿತವಾಗ್ಲೂ ನೀವು ಅವ್ರಿಗೆ ಒಂದು ಮಾರ್ಗದರ್ಶನ ನೀಡ್ಬೋದು. ಯಾಕಂದ್ರೆ ಸರ್ಕಾರದ ಆದೇಶಗಳು ಹತ್ರ ತುಂಬಾ ಸರಳವಾಗಿರ್ತವೆ ಅರ್ಥ ಮಾಡ್ಕೊಳ್ಳೋಕೆ. ನೀವು ಓದಿ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋ ಅಂತ ಒಂದು ಶಕ್ತಿ ನಿಮಗೆ ಬರಬೇಕು. ಇವತ್ತು ಎಸ್ ಎಸ್ ಎಲ್ ಸಿ ಮಾಡ್ತೀವಿ ಅಂದ ತಕ್ಷಣ ಇನ್ನೇನು ಸ್ಕೂಲ್ ಡೇಸು ಮುಗೀತು ಅನ್ನೋಕ್ಕಿಂತ ಹೆಚ್ಚಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಆದ ನಂತರ ಜವಾಬ್ದಾರಿಗಳು ಜಾಸ್ತಿ ಆಗ್ತವೆ. ಯಾಕಂದ್ರೆ ಇವತ್ತು ಪಿ ಯು ಸಿ ಮಾಡುವಾಗ ನೀವು ತೀರ್ಮಾನ ಮಾಡಬೇಕು, ನಾವು ಡಾಕ್ಟರ್ ಆಗ್ಬೇಕಾ, ಇಂಜಿನಿಯರಿಂಗ್ ಆಗ್ಬೇಕಾ ಅಥವಾ ಬಿಸ್ನೆಸ್ ಆಯ್ಕೆ ಮಾಡ್ಕೋಬೇಕಂತ. ಯಾಕಂದ್ರೆ ಇವತ್ತು ಸಿ ಎಗಳಿರ್ಬೋದು, ಲಾಯರ್ಗಳಿರ್ಬೋದು, ಆರ್ಟ್ಸ್ ಓದಿದ್ರೆ ಲಾಯರ್ ಆಗ್ಬೋದು, ಪತ್ರಕರ್ತರಾಗ್ಬೋದು, ಸಾಕಷ್ಟು ಅವಕಾಶಗಳಿದೆ. ಜೊತೆಗೆ ಸರ್ಕಾರದಲ್ಲೂ ನಾನು ಹಿಂದೆ ಹೇಳ್ದಂಗೆ ಈಗಲೂ ಕೂಡ ಸಾಕಷ್ಟು ಹುದ್ದೆಗಳು ಭರ್ತಿ ಆಗ್ಬೇಕಾಗಿದೆ. ಇವತ್ತು ನಾವೇ ನಮ್ಮ ತಾಲೂಕು ಮಟ್ಟದಲ್ಲಿ ನೋಡಿದಾಗ ಶಿಕ್ಷಕರೇ ಹೆಚ್ಚು ಕಮ್ಮಿ ಇನ್ನೂರ ಐವತ್ತು ಜನಕ್ಕೂ ಹೆಚ್ಚು ಶಿಕ್ಷಕರ ಅವಶ್ಯಕತೆ ನಮ್ಮ ತಾಲೂಕಿಗೆ ಇದೆ. ಅದೇ ಪರಿಸ್ಥಿತಿ ಏನು ಅಂದ್ರೆ, ನೇಮಕ ಮಾಡ್ಕೊಳ್ಳೋಕ್ಕೆ ಸರ್ಕಾರ ಆದೇಶ ಮಾಡಬೇಕು. ಆದೇಶ ಮಾಡಿದ್ಮೇಲೆ ಅದಕ್ಕೆಲ್ಲ ನೇಮ ಅದು ಸರ್ಕಾರದ ಮಟ್ಟದ ತೀರ್ಮಾನಗಳು ಒಂದ್ ಸ್ವಲ್ಪ ಸಮಸ್ಯೆಗಳಾದಾಗ ಡಿಲೇ ಆಗ್ಬೋದು. ಹಂಗಾಗಿ ಹಂತದಲ್ಲಿ ಬಂದು ನಿಂತಿದೆ ಶಾಲೆಯ ಶಾಲೆಯ ಶಿಕ್ಷಣದ ಕೊನೆ ಹಂತ ಎಸ್ ಎಸ್ ಎಲ್ ಸಿ. ಆದ ನಂತರ ಪಿ ಯು ಸಿ ಸೇರ್ಕೊತೀರಿ, ಕಾಲೇಜ್ ಜೀವನನೇ ಒಂಥರ ಬೇರೆ ಥರ ಇರ್ತದೆ. ಆದರೆ ನೀವು ಇವತ್ತು ಹೆಚ್ಚಿನ ಅಂಕಗಳನ್ನ ಎಸ್ ಎಸ್ ಎಲ್ ಸಿ ಪಡೆದಿದ್ದಾರೆ. ಯಾಕಂದ್ರೆ ಬೇಸಿಕ್ ಎಸ್ ಎಸ್ ಎಲ್ C ಇವತ್ತು ನಾವು.